ಸೊ ಸಿನಿಮಾದ ಫಸ್ಟ್ ಹಾಫ್ ನೋಡಿದಾಗಲೇ ಈ ಸೀಕ್ವೆಲ್ ಮಾಡೋ ಟ್ರೆಂಡ್ ಶುರು ಆಗಿದೆ. ಸೊ ಫಸ್ಟ್ ಹಾಫ್ಗೆ ಓ ಇದೇ ಒಂದು ಸಿನಿಮಾ ಆಗುತ್ತೆ ಅನ್ನೋಷ್ಟು ಕಂಟೆಂಟ್ ಇದೆ, ಯಾಕಂದರೆ ನಾನ್ ಲೀನಿಯರ್ ಪ್ಯಾಟರ್ನಲ್ಲಿ ಮಾಡಿರೋದ್ರಿಂದ. ಸೊ ನಿಮ್ಗೆ ಹಂಗೆ ಅನ್ಸುತ್ತೆ ಯಾವ ಥರ ಇದು ಇದು ಇನ್ನೊಂದು ವರ್ಷ ಏನಾರು ಮಾಡ್ಬೋದಿತ್ತು ಅಂತ ಯಾವಾಗಲಾರು ಅನ್ಸುತ್ತಾ ಅಂತ?
ಇದೇ ಸಿನಿಮಾನ?
ಇದೇ ಸಿನಿಮಾ ಕಂಟಿನ್ಯೂ ಇನ್ನೊಂದು ಪಾರ್ಟ್ ಟು ಏನಾರು ಮಾಡ್ಬೋದು ಅಂತ, ಯಾಕೆಂದರೆ ಫಸ್ಟು ಅಷ್ಟು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿ ಫಸ್ಟ್ ಹಾಫ್.
ಇಲ್ಲ, ಪಾರ್ಟ್ ಟು ಮಾಡೋ ಐಡಿಯಾ ಏನಿಲ್ಲ, ಏನಿಲ್ಲ. ನಿನ್ನೆ ನಾನು ಡೈರೆಕ್ಟ್ರ್ ಮಾತಾಡ್ತಾ ಇದ್ದೆ, ಪಾರ್ಟ್ ಟು ಏನು ಮಾಡ್ಬೋದು ಇದನ್ನು ಅಂದರೆ, ಈಗ ಅವ್ನು ಮರ್ತ್ಬಿಟ್ಟಿದ್ದಾನೆ ಮದುವೆ ಆಗಿರೋದು.
ಆಫ್ಟರ್ ಮ್ಯಾರೇಜ್ ಮಾಡ್ಬೋದು
ಮದುವೆ ಆದಮೇಲೆ ಹೆಂಗಿರ್ತಾನೆ, ಆರು ತಿಂಗ್ಳಿಗೆ ಮಗು ಹುಟ್ಬಿಟ್ರೆ ಹೆಂಗಿರುತ್ತೆ, ಆರು ತಿಂಗಳಿಗೆ ಹುಟ್ಟಿದವನು ಇವನು ಅಂತ.
ಹೆಂಗಿರುತ್ತೆ
ಸೊ ಡಬಲ್ ಆ್ಯಕ್ಟಿಂಗು, ಗಣೇಶ್ ಅದು ಗಣೇಶ್ ಇದು ಗಣೇಶ್, ಸಮಥಿಂಗ್ ಲೈಕ್ that.
ಗಣೇಶ್.
ಅಂದರೆ ನಾವಿಬ್ಬರು ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ನಗಾಡ್ತಾ ಇದ್ವಿ. ಇಲ್ಲ, ಪ್ಲ್ಯಾನ್ಸ್ ಅಂತೂ ಇಲ್ಲ krishnam pranaya sakhi part.
ಈಗ ಸಾಂಗ್ಸ್ ಮಾತ್ರ ನೋಡಿದ್ದಾರೆ ಜನ, ಆದರೆ ಸಿನಿಮಾದಲ್ಲಿ ಒಂದು ಒಳ್ಳೆ ಹ್ಯೂಮರ್ ಇದೆ. ಸಾಧು ಕೋಕಿಲ ಅವರಿದ್ದಾರೆ, ಗಿರಿ ಅವರಿದ್ದಾರೆ, ನಿಮ್ಮ ಕಾಂಬಿನೇಷನ್ ಸೂಪರ್ ಹಿಟ್ ಮೊದಲಿಂದಾನು. ಸೊ ಇದರಲ್ಲೂ ಈ ಕಾಮಿಡಿ ರೋಲ್ ಮಾಡ್ಬೇಕಂದ್ರೆ ಕಾಮಿಡಿ ಕ್ಯಾರೆಕ್ಟರ್ನ ಎಲ್ಲೂ ತೊಗೊಂಡು ಬಂದಿಲ್ಲ, ಅದು ಕತೆ ಜೊತೆನೇ ಟ್ರಾವೆಲ್ ಆಗುತ್ತೆ ಕತೆ.
ಹ್ಞೂ
ಸೊ ನೀವು ಈ ಈ ಮಧ್ಯ ಮಧ್ಯ ಆ್ಯಡ್ ಆದಾಗ ಕಾಮಿಡಿ, ಸೊ ನಿಮ್ಮ ಇನ್ಪುಟ್ಸ್ ಏನಾದ್ರು ಇರ್ತಾ ಅದಕ್ಕೆ ಅಂತ?
It's A team work ಇವರೇ.
ಹ್ಞೂ
ಸೊ ಸೀನ್ ಅದೇ, ಇಂಪ್ರೂವೈಸೇಷನ್ ಏನು ಕ್ರಿಯೇಟಿವ್ ಅನ್ನೋದು ಎವ್ರಿ.
ಹಾಂ
ಈಗ ಇಲ್ಲಿ ಕೂತ್ಕೊಂಡು ಬರ್ದಿದ್ದು ನೀವು ಮೂರು ತಿಂಗಳಾದ್ಮೇಲೆ ಶೂಟ್ ಮಾಡ್ತಿರ್ತೀರ, ಅವಾಗೇನೋ ಇನ್ಸಿಡೆಂಟ್ಸ್ ನಡೆದಿರುತ್ತೆ, ಸೋಷಿಯಲ್ ಇಶ್ಯೂಸ್ ಏನೋ ಬೇರೆ ಇರುತ್ತೆ, ಅವಾಗೇನೋ ಟ್ರೆಂಡಿಂಗಲ್ಲಿ ಹೋಗ್ತಾ ಇರುತ್ತೆ, ಅವತ್ತಿನ ಇಶ್ಯೂಸ್ ಬೇರೆ ಇರುತ್ತೆ, ನೀವು ಬರಿಬೇಕಾದ್ರೆ ಇದ್ದಂಥ ಇಶ್ಯೂಸ್ ಬೇರೆ, ಸೋಷಿಯಲ್ ಸ್ಟ್ರಕ್ಚರ್ಸ್ ಬೇರೆ.
ಹಾಂ ಹ್ಞೂ ಅವಾಗ ಇಂಪ್ರೂವ್ ಆಗುತ್ತೆ, ಬೇರೆ ಇರುತ್ತೆ,
ಸಿನಿಮಾ ಅನ್ನೋದು ಸಮಾಜನ ರೆಪ್ರೆಸೆಂಟ್ ಮಾಡೋದಲ್ಲ ಅದು. ಸೊ ನೀವು ಅದಾದಮೇಲೆ ಶೂಟಿಂಗ್ ಮಾಡಬೇಕಾದ್ರೆ ಅವತ್ತಿನ ಸೋಷಿಯಲ್ ಇಶ್ಯೂಸ್ are different, ಅವತ್ತು ಟ್ರೆಂಡಿಂಗ್ ಇಶ್ಯೂಸ್ ಏನೋ ಬೇರೆ ಇರುತ್ತೆ.
ಹ್ಞೂ
ಸೊ ಆ ಥರದಲ್ಲಿ ಮಾಡಿದ್ವಿ. ಈಗ ನೀವು ಆ ಹೀರೋಯಿನ್ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಅಂತಾನೆ.
ಹ್ಞೂ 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 ಹ್ಞೂ
ಇಲ್ಲ ನಾನು ಆಟೋಲ್ಲಿ ಹೋಗ್ತೀನಿ ಅಂತಾಳೆ. ಇಲ್ಲ ಕರ್ನಾಟಕದಲ್ಲಿ ಬಸ್ಸಲ್ಲಿ ಮಾತ್ರ ಫ್ರೀ, ಹೆಣ್ಮಕ್ಳಿಗೆ ಆಟೋ ಅಲ್ಲಿ ಫ್ರೀ ಇಲ್ಲ ಅಂತ.
ಹೊಸ ಮಾತ್ರ ಫ್ರೀ.
ಸೊ ಅದು ಕನೆಕ್ಟ್ ಆಗ್ತಾರೆ.
ಹೌದು,
ಸೊ ಈ ಡೈಲಾಗ್ನ ನೀವು ಹತ್ತು ವರ್ಷ ಆದಮೇಲೆ ಹೇಳಿದ್ರೆ ಕನೆಕ್ಟ್ ಆಗಲ್ಲ.
ಕನೆಕ್ಟ್ ಆಗಲ್ಲ. ಹೌದು, ಈಗ ಸಿಚುಯೇಷನ್ ಅದು ನಡೀತಿದೆ ಅಂತ.
ಅಯ್ಯ ಅಯ್ಯ ಯಾಕೆ ಹಿಂಗೆ ಹೇಳ್ತಾನೆ ಹೀರೋ ಅಂತ. ಸೊ ಆ those sensibilities, those things should be added.
ಹ್ಞೂ ಹೌದು ಹೌದು.
ಅದು ಕ್ರಿಯೇಟಿವ್. ಸಮಾಜದಲ್ಲಿ ಅವಾಗ ಏನು ನಡೀತಾ ಇದೆ ಅದು ಹಾಕೋದಲ್ಲಿ. ನಾನು ಹೇಳ್ದೆ ಹತ್ತು ವರ್ಷ ಆದಮೇಲೆ ಇದು ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅದು.
ಮೋಸ್ಟ್ಲಿ ಅವಾಗ ನೋಡ್ಬೇಕಾದ್ರೆ ಹೋಗಿ ಇದು ಅವಾಗಿತ್ತು ಫ್ರೀ ಅಂತ ಗೊತ್ತಾಗುತ್ತೆ.
ನೀವು ಆ ಡೈಲಾಗ್ ಬಂದ ತಕ್ಷಣ ಗೊಳ್ ಅಂತಾರೆ ಥಿಯೇಟ್ರಲ್ಲಿ.
ಹೌದು.
ಓಕೆ, ಸೊ ಆ ಥರ ಇಂಪ್ರೂವೈಸೇಷನ್ ತುಂಬ ಮಾಡಿದ್ದೀವಿ.
ಇವನ್ ಕ್ಲೈಮ್ಯಾಕ್ಸಲ್ಲಿ ಕೂಡ ಒಂದು ಬರ್ತಾರೆ, ರಾಜ್ಯವೇ ಖುಷಿ ಪಡೋ ಸುದ್ದಿ, ಆ ಥರ ಒಂದಷ್ಟು ಅಲ್ಲಲ್ಲಲ್ಲೇ ಎಲಿಮೆಂಟ್ಗಳು ಪಾಪ್ಯುಲರ್.
ಪಾಪ್ಯುಲರ್ ಅಲ್ಲ ಅದು, ಪಾಪ್ಯುಲರ್ ಲೈನ್ ಅದು.
ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಷ್ಟು ಅದು ಟ್ರೋಲ್ ಆಗಿತ್ತು.
ಹೌದು.
ನೀವು ಏನು ನೋಡಿದ್ರು ಅದೇ, ಏನು ನೋಡಿದ್ರು ಊಟ ಮಾಡಿದ್ರಾ, ಊಟ ಮಾಡಿದೆ ರಾಜ್ಯವೇ ಖುಷಿ ಪಡೋ ವಿಷಯ ಅಂತ.
ಹಾಂ. <chuckles>
<laughs>